ಕೊಡವ ಕುಟುಂಬಗಳ ನಡುವಿನ ಇಪ್ಪತ್ನಾಲ್ಕನೇ ಹಾಕಿ ಹಬ್ಬ ಪ್ರತಿಷ್ಠಿತ ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂತಿಮ ಪಂದ್ಯಾಟ ಮತ್ತು ಸಮಾರೋಪ ಸಮಾರಂಭ ಏಪ್ರಿಲ್ ಇಪ್ಪತ್ತೆಂಟರಂದು ನಾಪೋಕ್ಲುವಿನ ಕೆಪಿಎಸ್ ಶಾಲೆಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಕ್ರೀಡಾಕೂಟದ ಅಧ್ಯಕ್ಷ ಕುಂಡ್ಯೋಳಂಡ ರಮೇಶ್ ಮುದ್ದಯ್ಯ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಏಳು ಗಂಟೆಗೆ ಕಕ್ಕಬ್ಬೆಯಿಂದ ನಾಪೋಕ್ಲುವರೆಗೆ ಫ್ಯಾಮಿಲಿ ರಿಲೇ ನಡೆಯಲಿದೆ. ಒಂದು ಕುಟುಂಬ ತಂಡದಲ್ಲಿ ಓರ್ವ ಮಹಿಳೆ ಸೇರಿ ನಾಲ್ವರು ಪಾಲ್ಗೊಳ್ಳಬಹುದಾಗಿದೆ. ನೋಂದಣಿಗೆ ಏಪ್ರಿಲ್ ಇಪ್ಪತ್ತಾರರ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ಕಾಲಾವಕಾಶವಿದೆ. ದೊಡ್ಡ ಮೀಸೆ ಮತ್ತು ಉದ್ದ ಜಡೆಯ ಪ್ರದರ್ಶನದ ಸ್ಪರ್ಧೆಯನ್ನು ಕೂಡ ಆಯೋಜಿಸಲಾಗಿದ್ದು, ಸ್ಪರ್ಧಿಗಳು ಸಂಪರ್ಕಿಸಬಹುದೆಂದು ತಿಳಿಸಿದರು. ಕ್ರೀಡಾಕೂಟದ ಸಂಚಾಲಕ ಕುಂಡ್ಯೋಳಂಡ ದಿನೇಶ್ ಕಾರ್ಯಪ್ಪ ಮಾತನಾಡಿ, ಏಪ್ರಿಲ್ ಇಪ್ಪತ್ತೇಳರಂದು ಶನಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಡೆಯುವ ಸೆಮಿಫೈನಲ್ ಪಂದ್ಯಾವಳಿಯ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಚೆಪ್ಪುಡಿರ ಮೊಣ್ಣಪ್ಪ ಪೂಣಚ್ಚ ಹಾಗೂ ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಕೆ ಬೋಪಣ್ಣ ಪಾಲ್ಗೊಳ್ಳಲಿದ್ದಾರೆ. ಏಪ್ರಿಲ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಎರಡು ದಿನ ನಡೆಯುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕುಂಡ್ಯೋಳಂಡ ಕುಟುಂಬದ ಪಟ್ಟೇದಾರ ಕುಂಡ್ಯೋಳಂಡ ಎ ನಾಣಯ್ಯ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಖಜಾಂಚಿ ಕುಂಡ್ಯೋಳಂಡ ವಿಶುಪೂವಯ್ಯ, ಸದಸ್ಯರುಗಳಾದ ಕುಂಡ್ಯೋಳಂಡ ಸುರೇಶ್, ಮುತ್ತಪ್ಪ, ಕುಂಡ್ಯೋಳಂಡ ಶಂಭು ಪೂಣಚ್ಚ ಉಪಸ್ಥಿತರಿದ್ದರು.
ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆ, ಆ, ಗಣನೀಯ ಮತ್ತು ಒಂದು ಹೆಸರು ಮಾಡಿರ್ತಾರೆ. ಅವ್ರನ್ನ ನಾವು ಸೇರಿಸಿ ಅವ್ರಿಗೊಂದು ಗೆಟ್ ಟುಗೆದರ್, ಅದು ಅಂದರೆ ಒಂದು ಮ-
ಪ್ರದರ್ಶನ ಒಂದು ಪ್ರದರ್ಶನ
ಒಂದು ಪ್ರದರ್ಶನ ಮಾಡ್ತಾ ಇದೀವಿ ಅವ್ರನ್ನ. ಸೊ ಅವ್ರನ್ನ ನಾವು ಒಂದು ಜೊತೆಗೆ ಕರ್ಕೊಂಡು ಅವ್ರಿಗೆ ಒಂದು ಆ, ಸನ್ಮಾನ ಕೂಡ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಸೊ ಈಗಾಗಲೇ ಒಂದು ಮೂವತ್ತು ಜನರನ್ನ ನಾವು ಟಚ್ ಮಾಡಿದ್ವಿ. ಎಲ್ಲ ಆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪಟುಗಳು ನಮ್ಮ ಜೊತೆ ಸೇರಾಡ್ತಾರೆ, ಸೇರಿರ್ತಾರೆ ಅವತ್ತು. ಸೊ ಇದು ಸೆಮಿಫೈನಲ್ ಒಂದು ಅಟ್ರಾಕ್ಷನ್ ಆಗಿರುತ್ತೆ. ಮತ್ತು ಫೈನಲ್ಸ್ ಸೆಮಿಫೈನಲ್ ಆದಮೇಲೆ ಮತ್ತೆ ನಾವು ಈಗಾಗಲೇ ನೀವು ನೋಡಿರ್ಬೋದು, ನಾವು ಕುಂಡ್ಯೋಳ ಹಾಕಿ ಕಾರ್ನಿವಲ್ ಅಂತ ಹೆಸರು ಇಟ್ಕೊಂಡು ವಿಭಿನ್ನವಾಗಿ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಯಕ್ರಮ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸೊ ಸ್ಟಾರ್ಟಿಂಗಲ್ಲಿ ನಾವು ಮೊದಲನೇದಾಗಿ ಒಂದು ಆ, ಮಕ್ಕಳಿಗೆ ಒಂದು ಕರಿಯರ್ ಗೈಡೆನ್ಸ್ ಅಂತ ಮಾಡಿದ್ವಿ. ಅದಾದಮೇಲೆ ನಾವು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಫುಡ್ ಫೆಸ್ಟಿವಲ್ ಮಾಡಿದ್ವಿ. ಬಾಳಪಾಟ್ ಅಂತ ನಾವು ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಡೈಲಿ ಪ್ರತಿನಿತ್ಯ ನಡೀತಾ ಇದೆ. ಸೊ ಅದನ್ನು ಕೂಡ ಕಲಿಸೋ ಒಂದು ಪ್ರಯತ್ನ ಕೂಡ ಈಗ ಈಗಾಗಲೇ ನಡೀತಾ ಇದೆ, ಈಗಲೂ ನಡೀತಾ ಇದೆ ಅದು. ನೆಕ್ಸ್ಟ್ ನಾವು ಈಗ ರನ್, ಒಂದು ಫ್ಯಾಮಿಲಿ ರನ್ ಅಂತ ಮಾಡ್ತಾ ಇದ್ವಿ. ಸ್ಟಾರ್ಟಿಂಗಲ್ಲಿ ನಾವು ಅದನ್ನ ಮಾರಥಾನ್ ಅಂತ ಹೇಳಿದ್ವಿ, ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಈಗ ಅದನ್ನ ಫ್ಯಾಮಿಲಿ ರನ್ ಅಂತ ಮಾಡ್ತಾ ಇದ್ವಿ. ಅಂದ್ರೆ ಒಂದು ಕುಟುಂಬದಿಂದ, ಈಗ ಇದು ಕೊಡವ ಒಕ್ಕಡ ಒಕ್ಕಡ ನಡುವೆ ಹೇಗೆ ಹಾಕಿ ಆಟ ನಡೀತದೆ, ಅದೇ ರೀತಿಯಲ್ಲಿ ಇದು ಕೂಡ ನಡೀತದೆ. ಫ್ಯಾಮಿಲಿಗಳ ಮಧ್ಯದಲ್ಲಿ ಫ್ಯಾಮಿಲಿಯಿಂದ ಒಂದು ಟೀಮ್ ಪಾರ್ಟಿಸಿಪೇಟ್ ಮಾಡೋ ಥರ, ಒಂದು ಫ್ಯಾಮಿಲಿಯಿಂದ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಇದು two point five into four kilometer relay ಅಂತ ನಾವು ಹೆಸರಿಟ್ಟಿದ್ದೀವಿ. ಅಂದ್ರೆ ಒಂದು ಫ್ಯಾಮಿಲಿಯಿಂದ ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ಅದರಲ್ಲಿ ಒಂದು ಫೀಮೇಲ್, ಅಂದ್ರೆ ಒಂದು ಲೇಡೀಸ್ ಕಂಪಲ್ಸರಿ ಆಗಿರಬೇಕು. ಹುಡುಗಿಯರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಯಾರಾದರೂ ಅವರು ಕಂಪಲ್ಸರಿ ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. So they form one team. So ನಾಲ್ಕು ಜನರದ ಟೀಮ್ ಆಗಿರುತ್ತೆ. ಸೊ ಕಕ್ಕೆಬೆಯಿಂದ ಸ್ಟಾರ್ಟ್ ಆಗುತ್ತೆ. Two point five kilometers first participant ಓಡ್ತಾರೆ. ಅದಾದಮೇಲೆ ಒಂದು ಚೆಕ್ ಪಾಯಿಂಟ್ ಇರುತ್ತೆ, ಅಲ್ಲಿಂದ ಬ್ಯಾಟನ್ ಎಕ್ಸ್ಚೇಂಜ್ ಮಾಡ್ತಾರೆ.
ಕೊಡವ ಕೊಡಗಿನಲ್ಲಿ ನಡೆಯುವಂಥ ಕೊಡವ.
ಒಕ್ಕಡ ಒಕ್ಕಡ ನಡುವೆಯಲ್ಲಿ ಹಾಕಿ ಹಬ್ಬದ ಇಪ್ಪತ್ನಾಲ್ಕನೇ ವರ್ಷದ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ನಾಪೋಕ್ಲು ಕೆ ಪಿ ಎಸ್ ಶಾಲೆಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಇವತ್ತಿಗೆ ಇನ್ನು ಇವತ್ತು ಕ್ವಾರ್ಟರ್ ಪ್ರೀ ಕ್ವಾರ್ಟರ್ ಫೈನಲ್ ನಡೀತಾ ಇದೆ. ಇನ್ನು ಕೇವಲ ಎರಡು ಮೂರು ದಿವಸ ನಮ್ಮ ಪಂದ್ಯಾಟ ಕೊನೆಗೊಳ್ಳುತ್ತದೆ. ಹಾಗಾಗಿ ನಮಗೆ ನಮ್ಮ ಈ ಹಾಕಿ ಪಂದ್ಯಾವಳಿಯನ್ನು ನೀವು ತಾವುಗಳು ಪತ್ರಿಕೆಯಲ್ಲಿ, ಮೀಡಿಯಾದಲ್ಲಿ ಮತ್ತು ಸೋಷಿಯಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡಿ ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ ಆಗಿದೆ. ಇವತ್ತು ನಿಮಗೆಲ್ಲರಿಗೂ ಪತ್ರಿಕಾಗೋಷ್ಠಿಯ ಪರವಾಗಿ ಸ್ವಾಗತ ಬಯಸ್ತಾ ಮುಂದಿನ ವಿವರಗಳನ್ನು.